ತಪ್ಪು ನಂದು ಅದ ರೀ. ನೀವೆಲ್ಲರೂ ಕಮೆಂಟ್ ಹಾಕಿರಿ.
ಮೆಜರ್ಮೆಂಟ್ ತೊಗೊಳಕ್ಕೆ ಬಂದಾರ ಸ್ಲ್ಯಾಬ್.
ಹಿಂಗೆ ಕಂಟಿನ್ಯೂ ಮಾಡೋಣ ಅಕ್ಕ, ನೀವು ರಾಜಿ ರೀ ಹಿಂಗೆ ನಿಮ್ಮ ಮುಂದೆ.
ನೋಡ್ರಿ, ಗಿರಾಕಿಗಳಿಗೆ ಬೇಜಾರಾಗ್ಬಾರ್ದು ಅಂತೇಳಿ ಈಗ ಹೊಳ್ಳಿ ಕರೀಚೆ ಮಾಡ್ಕೊಡೋದು.
Hi friends, welcome to our channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ನಾವು ಆರಾಮದೀವಿ ನೋಡ್ರಿ. ಇವತ್ತು ಲಾಗ್ ಸ್ಟಾರ್ಟ್ ಮಾ ಸ್ಟಾರ್ಟ್ ಮಾಡತ್ತೀನಿ ರೀ. ಈಗ ಮೊನ್ನೆ ಸ್ಕೂಲಿಗೆ ಇಲ್ಲಿ ಕಳಿಸಿ ಈಗ ಟೈಮ್ ಒಂಬತ್ತುವರೆ ಹತ್ತು ಗಂಟೆ ಆಗಿ ಬಂತು ನೋಡ್ರಿ. ಈಗ ಚಲೋ ಮಾಡಾಕತ್ತೀನಿ. ಇಲ್ಲಿ ನಾ ಈಗೇನು ನಮ್ಮ ಅಂಗಡಿ ತೋರ್ಸಾಕತ್ತೀನಿ ಅಂತಂದ್ರೆ ಬಿಸಿಲು ಸ್ಟಾರ್ಟ್ ಆಗ್ಯದ ನೋಡ್ರಿ. ಮೊನ್ನೆ ತಗಡು ಎಲ್ಲ ಮ್ಯಾಗಿಲ್ ಛತ್ ಅಂತೀವಲ್ಲ, ಅದೆಲ್ಲ ತೆಗ್ಸಿದ್ರಲ್ರಿ. ಆವಾಗಿಂದ ಬಿಸಿಲಾಗ ಕೆಲಸ ಮಾಡೋದದ, ಮಳೆ ಗಾಳ್ಯಾಗ. ನಾವು ಹಿಡ್ದಿದ್ದ ಅಂಗಡಿ ಹಿಂದೆ ಕಾಂಪ್ಲೆಕ್ಸ್ ಬಾಡಿಗೆ ಹಿಡ್ದಿರ್ತೀವಿ ರೀ, ಆದ್ರೆ ಹೊರಗಡೆ ಕಾಂಕ್ರೀಟ್ ಮಾಡ್ತಿರ್ತೀವಲ್ಲ. ಈಗ ನೋಡ್ರಿ, ಇಂಥ ಬಿಸಿಲಾಗ ಕೆಲಸ ಮಾಡೋದದ ನಮ್ದು. ಈಗ ಬಿಸ್ಲಾಗಿಲ್ರಿ, ಬಿಸಿಲು ಬಂದಾಗ ಸ್ವಲ್ಪ ಒಳಗೆ ಹೋಗಿ ಕುತ್ಕೋಬೋದು. ಆದ್ರೆ ಮಳೆ ಗಿಳೆ ಬಂತಂತಂದ್ರೆ ಹೊರಗೆ ನೋಡ್ರಿ ಅಷ್ಟು ಅದು ಒಲೆ ಮುಂದೆ ನಿಂತಿರ್ತೀವಲ್ಲ ರೀ, ಬೆವರು ಹಂಗೆ ಇಳಿತಾ ಇರ್ತೈತೆ ನಮಗೆ ಬಿಸಿಲಿಗೆ.
ಬಂದ್ ಮಾಡಿದೆ. ಇದು ಮೊನ್ನೆ ಹೇಳಿದ್ನಲ್ಲ ನೋಡ್ರಿ, ಕಿತ್ತೈತಿ. ಇದನ್ನೊಂದು ವೆಲ್ಡಿಂಗ್ ಮಾಡ್ಸ್ಕೊಂಬರ್ಬೇಕು ರೀ. ಈಗ ತಾಡ್ಪಲ್ ಒಂದು ತರ್ಬೇಕು, ತೊಗೊಂಡು ಹೋಗ್ಬೇಕು. ಇದು ನಮ್ಮ ಚೀಲ ಇಟ್ಕೊಂಡು ವೆಲ್ಡಿಂಗ್ ಮಾಡ್ಸ್ಕೊಂಬರ್ಬೇಕು. ಮೇನ್ ಕೆಲಸ ಇದೆ ರೀ ನಮ್ದು. ಹಿಂಗಾದ್ರೆ ಸಿಂಗಲ್ ಒಂದೇ ಕುಂದಿರ್ತಾವೆ ರೀ. ಪಟ್ಟಿ ಮಾಡಿಸಿದ್ರೆ ಎರಡು ಮೂರು ವಸ್ತು ಕುಂದಿರ್ತಾವೆ ಇದ್ರ ಮೇಲೆ ಮಗ್ಗ ಎಲ್ಲ. ಅದ್ರ ಸಲುವಾಗಿ ಫಸ್ಟ್ ಕೆಲಸ ಇದೆ ರೀ. ನಿನ್ನೆ ಸುಮ್ಮನೆ ಒಂದಿನ ವೇಸ್ಟ್ ಆಗೈತಿ. ಇವತ್ತು ಮಾಡ್ಕೊಂಡು ಬರ್ಬೇಕು ನೋಡ್ರಿ. ಹೊಂಟೀನಿ, ಹುಡ್ಕಾಡ್ಬೇಕು ರೀ. ಮತ್ತೆ ಮನೆಗೆ ಹೋಗಿ ಅಡುಗೆ ಮಾಡ್ಕೋಬೇಕು ರೀ. ಎಲ್ಲ ಕೆಲಸ ಭಾಳದವ್ರಿ. ಬಂದು ನೋಡ್ರಿ, ನಾಲ್ಕು ನಂಬರ್ ಶಿಫ್ಟ್ ಕಡೆ ವೆಲ್ಡಿಂಗ್ ಮಾಡ್ಸ್ಕೊಳಕತ್ತೀನಿ. ವೆಲ್ಡಿಂಗ್ ಮಾಡ್ಕೊಂಡು ಹೋಗ್ಬೇಕು ಈಗ. ಕೊಂಡಾಗ ಅವ್ರು ಊಟಕ್ಕೆ ಹೊಂಟಿದ್ರೆ ನಿಂತ್ಕೊಂಡು ಮಾಡಿ ನೋಡ್ರಪ್ಪ, ಜಗ್ಗಿ ಸುಡಾಕತ್ತೈತಿ. ಗಡಬಡ ಅವಸರಲ್ಲೇ ತೊಗೊಂಡು ಹೊಂಟಿದ್ದು ನಾನೆಲ್ಲ. ಸುಡುತ್ರಿ, ಸೀರೆ ನಡ್ಬೇಡ್ರಿ, ಆರಿಸ್ಕೊಂಡು ಹೋಗಂತಂದ್ರೆ ಸ್ವಲ್ಪ ಆರ್ಬೇಕು ರೀ. ಕೂತ್ ನೋಡ್ರಿ ಟೈಟ್ ಮಾಡ್ಕೊಂಬಂದೆ ನೋಡ್ರಿ. ಇದು ಗಟ್ಟಿ ಕುಂದ್ರಸೀನಿ. ಅವಸರ ಮಾಡಿ ಬಂದ್ ಕರೆ ನಾ ಎಲ್ಲ ಕೆಲಸ ಮುಗಿಸ್ಕೊಂಡು ಮಳೆ ನೋಡ್ರಿ ಭೌನಾಗ ಬನ್ನಿ ಜಗ್ಗ ಮಾಡಾಗೈತಿ. ಮಳೆ ಅಂದ್ರೆ ಈಗ ಹಿಂಗೆ ಬರೋಂಗೈತಿ. ಮನೆಗೆ ಹೋಗಿ ಅರ್ಬಿ ಗಿರ್ಬಿ ಒಣ ಹಾಕ್ಯಂಡ್ ತೆಗಿಬೇಕು, ಅಡ್ಗೆ ಗಿಡ್ಗೆ ಮಾಡ್ಬೇಕು. ಈಗ ಮನೆ ಕಡೆ ಹೋಗಮ್ರಿ. ಈಗ ಕಟ್ಬೇಕಂದ್ರೆ ಜೋರು ಗಾಳಿ ಬಿಟ್ಟೈತೆ ನೋಡ್ರಿ, ಹೆಂಗೈತಿ. ಶಣ ಬಂದು ತೊಗೊಂಬಂದೇನಿ ರೀ. ಒಂದು ತಾಡ್ಪಾಲ್ ತೊಗೊಂಡು ಬಂದೀನಿ. ಹಳೇದು ಹುಡುಕಾಡಿದ ಮನ್ಯಾಗ ಸಿಕ್ಕತ್ ತಾಡ್ಪಾಲ, ಅದನ್ನ ತೊಗೊಂಬಂದು ಈಗ ಮೇಲೆ ಕಟ್ಬೇಕ್ರಿ ಇದಕ್ಕೆ ಹೊಳ್ಳಿ.
ಎರಡೂವರೆ ಹತ್ತು. ನಾನೀಗ ಅಂಗಡಿಯಿಂದ ಬಂದೆ. ಬಂದು
ಪಲಾವ್ ಮಾಡ್ಕೊಳಕತ್ತೀನಿ ರೀ. ಪಲಾವು ಬಂದು ಎಲ್ಲ ತರಕಾರಿ ಇದ್ರೆ ಮನೆ ತೊಗೊಂಬಂದು ಫ್ರೆಶ್ ನೋಡ್ರಿ. ಇನ್ನು ವಿಡಿಯೋ ಮಾಡುವಾಗ ಏನೇನು ಮಾಡ್ತೀನೋ ಗೊತ್ತಿಲ್ಲ, ಹೊಚ್ಚೆ ಬಿಡ್ತೀನಿ ರೀ. ಎಷ್ಟೋ ಸಲ ಹಂಗಾಗೈತ್ರಿ ನಂಗೆ ಕ್ಲಿಪ್ ಹಿಡಿಯುವಾಗ ಹೊಚ್ಚೋದು ಚೆಲ್ಲೋದು ಭಾಳ ಥರ ಕೆಲಸ ಮಾಡ್ಬೇಕು ಮಾಡೀನಿ ರೀ.
ಇವು ರಾತ್ರಿ ಹಾಲು ಉಳ್ದಿದ್ರಿ, ಹಾಲು ಬಿಸಿ ಮುಂಜಾನೆ ಕುಡಿಲ್ಲ ಮನಿತ ಸ್ವಲ್ಪ ಉಳ್ದಾವ. ಈಗ ಎಮರ್ಜೆನ್ಸಿ ಏನು ಮಾಡತ್ತಾರೆ ಅಂತಂದ್ರೆ ಈ ಕಡೆ ಬಿಸಿನೀರು ಕಾಯಕಟ್ಟೀನಿ ರೀ. ಈ ನೀರನ್ನ ಈಗ ಹಾಕೊಂಡ್ರೆ ಜಲ್ದಿ ಆಕೈತೆ ಪಲಾವು. ಇಲ್ಲತ್ತಂದ್ರೆ ಮತ್ತೆ ನೀರು ಕಾಯಕ್ಕೆ ಅದಕ್ಕೆ ಟೈಮ್ ಹಿಡಿದು ಬಿಡ್ತೈತೆ ರೀ. ಇವು ನಾನು ತರಕಾರಿ ಹಾಕೋತೀನಿ ರೀ, ಏನು ಕಾಯ್ತು ನಂದು ಮತ್ತೆ ಎಲ್ಲ ಸೀದಾ ಹೋಕ್ಕವು.
ಮನೆ ಬಂದ ತಕ್ಷಣ ಬಟ್ಟೆ ಗಿಟ್ಟೆ ತೊಳೆದ್ರೆ ಬಟ್ಟೆ ತೊಳೆಯೋದಾಗಲಿ, ಮನೆ ಒರೆಸೋದಾಗಲಿ, ಕಸ ಗುಡಿಸೋದಾಗಲಿ, ಏನೇನು ಕೆಲಸ ಇರ್ತವೆ ಎಲ್ಲ ಪಟ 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 ಮಾಡ್ಕೊಳ್ಳೋದಾತ್ರಿ. ಮಾಡಿಕೊಂಡು ಪಲಾವ್ ಎರಡು ಹೊತ್ತಿಗೆ ಒಂದೇ ಸಲ ಮಾಡಿಬಿಟ್ರೆ ಆತು ಅಂಥೇಳಿ ಎಲ್ಲ ತರಕಾರಿ ಚಲೋ ಇದ್ರು ಮೊನ್ನೆ ಮಾರ್ಕೆಟ್ ಒಳಗೆ ತೊಗೊಂಬಂದಿದ್ದು, ಮೊನ್ನೆ ಮಾರ್ಕೆಟ್ ಮಾಡಿದ್ದೆ. ಎಲ್ಲನೂ ಇತ್ತಾರೆ ಮತ್ತು ಅನ್ನ ಸಾರು ಮಾಡ್ಕೊಂಡು ಕುಂದ್ರದು ಒಂದೇ ಸಲ ಪಲಾವ್ ಮಾಡಿದ್ರಾತು. ಪಲಾವ್ನಾಗಾದ್ರೆ ಮೊಸರು ಅಥವಾ ಸಂಜೆಗೆ ಬೇಕಾದ್ರೆ ಸಾಂಬಾರು ತರಿಸ್ಕೊಂಡು ತಿನ್ನಕ್ಕೆ ಬರ್ತೈತೆ ಅಂಥೇಳಿ ಪಲಾವ್ ಮಾಡಾಕತ್ತೀನಿ ನೋಡಿರಿ. ಈ ಥರ ಪಲಾವ್ ಮಾಡ್ಸಿದ್ದು ಕಲ್ಸಿದ್ದು ನಮ್ಮ ಮೇಡಮ್ಮವ್ರು ನಮ್ಗೆ. ಮೊದಲಿಗೆಲ್ಲ ನಾವು ನಾರ್ಮಲ್ ಹಳ್ಳಿ ಸ್ಟೈಲ್ ಹಂಗೆ ಮಾಡ್ತಿದ್ವಿ. ಇಲ್ಲಿಗೆ ಬಂದಮೇಲೆ ಅಪ್ಡೇಟ್ ಆಗ್ಬೇಕಲ್ರಿ, ಸ್ವಲ್ಪ ಚೇಂಜ್ ಆಗಿ ಈ ಥರ ಮಾಡತ್ತೀನಿ ನೋಡಿರಿ. ಬೀಟ್ರೂಟ್ ಪಲಾವ್, ಬೀಟ್ರೂಟ್ ಹಾಕಿ ಪಲಾವ್ ಮಾಡೋದು ಗೊತ್ತಿದ್ದಿಲ್ಲ ರೀ ನಂಗೆ ಮೊದಲೆಲ್ಲ ನಾವು ಹಳ್ಳಿ ಒಳಗಿದ್ದಾಗ. ಈಗೀಗ ಈಗ ಏನಿರುತ್ತೆ ಎಲ್ಲ ನಿಂತದ ಹಾಕೋದಿಲ್ಲ ಅನ್ನೋದಿಲ್ಲ ರೀ, ನಾ ಎಲ್ಲನೂ ಹಾಕ್ತೀನಿ ನಾನು ನೋಡ್ರಿ. ಈ ಕಡೆ ಬಿಸಿನೀರು ಕಾಸು ಇಟ್ಕೊಂಡಿದ್ನಲ್ರಿ, ಕೈ ಸುಟ್ಬಿಡ್ತದ ನಂಗೆ ಹೋಗಿದ್ದೀನಿ ಅಲ್ಲೇ ಮಗ್ನ. ಇದು ರಾತ್ರಿ ಸ್ವಲ್ಪ ಅನ್ನ ಉಳ್ದಿತ್ತು ರೀ. ಈಗ ಪಲಾವ್ ರೆಡಿ ಆಯ್ತು ನೋಡ್ರಿ.
ಬರಕ್ಕೆ ಹೋದ್ರಿ ನಾನು ಪಲಾವ್ ರೆಡಿ ಆತು. ಹಿಂಗಾಗಿ ನೋಡ್ರಿ ನಮ್ಮ ಪಲಾವ್ ಎರಡು ಹೊತ್ತಿಗೆ ಆಗ್ಬಿಡ್ತೈತಿ. ಬೇಕಾದ್ರೆ ಸಂಜೆಗೆ ಏನಾರ ಸಾಂಬಾರು ಅಥವಾ ಬಜ್ಜಿ ಮಾಡ್ತಿರ್ತಾರೆ, ಅಲ್ಲಿ ಬಜ್ಜಿ ತೊಗೊಂಬಂದು ತಿಂದ್ಬಿಟ್ರೆ ಆತು. ಮನೋಜ್ ಕವರ್ ಸುಂಬ ಅಪ್ಪಾಜಿ ಎಲ್ಲಿದೆ?
ಇಲ್ಲ ರೀ.
ಫ್ರೆಶ್ ಅಪ್ ಆದಿ, ನನ್ನಿಂದ ಬಂದು ಫ್ರೆಶ್ ಅಪ್ ಆದಿ. ಹೋಗು ಬಡ ಬಡ ಬಾ. ನಿಂಗೆ ಹಾಕ್ತೀನಿ ಬೇರೆ ಪ್ಲೇಟ್ ಹಾಕಿಟ್ರೆ ಆರ್ ಆರಿರ್ತೈತಿಲ್ಲ, ಆರಿಸಿಡ್ತೀನಿ ನೋಡ. ಟೇಸ್ಟ್ ಮಾಡಿ ಹೇಳಬೇಕಿತ್ತು ನೀನು, ಕೈ ಕಾಲು ಒರ್ಸ್ರಾಗದೇನು? ಆ ಮನ್ವಿತ ಬೇಗ ಬಪ್ಪ, ಉಂಡು ಒಂದು ಸ್ವಲ್ಪ ಮಕ್ಕೋತೀನಿ, ಟೈಮ್ ಅಲ್ಲೇ ಭಾಳ ಆಯ್ತು.
ಮೂರು ಹತ್ತು ಹತ್ತು ನೋಡಲ್ಲೇ, ಸ್ವಲ್ಪ ರೆಸ್ಟ್ ಮಾಡ್ಬೇಕಲ್ಲ.
ಹಾಂ ಮನು ಸುಡ್ತೈತಿ, ಚಲೋ ಆಗೈತಿ. ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡ್ತೀನಿ ನಾನು, ನೀನು ರೆಸ್ಟ್ ಮಾಡು. ಆಮೇಲೆ ಅಂಗಡಿ ಹೋಗೋಣಂತೆ.
ಟಾಗಿ ನಾಲ್ಕೂವರೆ ಆಯ್ತು. ನಾವು ನಮ್ಮ ಪಯಣ ಅಂಗಡಿ ಕಡೆ ನೋಡ್ರಿ. ಈಗ ಹೋಗೋಣ.
ಪಾಪ ಹೋಗನ್ ಬಾ.
ಹ್ಞೂ ಡ್ರೆಸ್ ಚೇಂಜ್ ಮಾಡಿದ್ರಿ ಬಂದಿವನ. ನಾನು ಎಷ್ಟೊತ್ತನ ಸ್ವಲ್ಪ ಊಟ ಮಾಡಿ ಮಲ್ಕೊಂಡೆ. ಅವನು ಒಂಚೂರು ಮಕ್ಕೊಂಡ, ನಿದ್ದೆ ಹತ್ತಿಲ್ಲ ಹಂಗೆ ಓಡಾಡಿ ಎದ್ದಾನ. ನಾನು ರೆಡಿ ಆದ್ನಿಗೆ ಜಳಕ ಮಾಡಿ ಫ್ರೆಶ್ ಅಪ್ ಆಗಿ ಹೊಂಟಿ ನೋಡ್ರಿ ಈಗ ಅಂಗಡಿ ಕಡೆಗೆ. ಮತ್ತು ಈಗ ಹೋದ್ರೆ ಸಂಜೆ ಮಠ ಅಂಗಡಿ ಕೆಲಸ ಬರ್ರಿ, ಏನಾಗತ್ತೆ ನೋಡ್ರಿ.
ಉದ್ರಿ ಚಾ ಹತ್ತು ರೂಪಾಯ್ದಾಗ ಐದು ಮಂದಿ ಚಾ ಕುಡಿತಾರೆ ರೀ ಇವರು.
ಇದ್ರಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಚಾ ಕೊಡ್ರಿ ಮೀನದವನ ಹೆಸರಲ್ಲಿ.
ಮೀನದವ್ರ ಹೆಸ್ರಲ್ಲಿ ಇದು ಮೊನ್ನೆ ಹಾಕಿದ್ವಲ್ಲ, ಹಾಕಾಗತ್ತಿ ನೋಡ್ರಿ ಹೊಸದು ಚೆನ್ನ ಚಾದ ಚೆನ್ನ.
ಹಾಂ, ಹಾಕ್ಬೇಕ್ರಿ, ಚಲೋತಂಗೆ ಹಾಕ್ರಿ.
ಎರಡು ದಿವಸ ಆಗಿತ್ತು, ಟೈಮ್ ಸಿಕ್ಕಿರಲಿಲ್ಲ, ಈಗ ಖಾಲಿ ಅದೀವಿ, ಹಾಕ್ಬಿಡೋಣ.
ಹಾಕಿ ಹಾಕ್ರಿ ಹಾಕ್ರಿ.
ಅದು ಬಂದಿದ್ದಿಲ್ಲ.
ಹಾಂ, ಜಾನಿ
ಇದು ಚಾ ಸೊಸು ಜಾಡಿ ಹಿಂದಿ ಒಳಗೆ ಚಾನಿ ಚಾನಿ ಎಲ್ಲ ಕಪ್ಪಾಗೈತಿ. ಇದ್ರೊಳಗೆ ಚಾ ಪುಡಿ ಹಿಂಗ ಪಟ್ಕನ್ ಬಿಡ್ಬೇಕ್ರಿ. ಇದೆಲ್ಲ ಲೇಟ್ ಆಗಿ ಬೀಳತೈತಿ. ಮೂರ್ ನಾಲ್ಕು ದಿವಸ ಆತ್ರಿ ಮಿನಿಮಮ್. ಮೂರ್ ದಿವ್ಸಕ್ಕ ನಾಲ್ಕು ದಿವ್ಸಕ್ಕ ಚೇಂಜ್ ಮಾಡ್ತೀವಿ. ಒಂದ್ ಐದು ದಿವಸ ಆತ್ರಿ. ಯಾಕಂದ್ರೆ ಇದು ಬಟ್ಟೆ ಬಂದಿರ್ಲಿಲ್ಲ ರೀ, ತಗೊಂಬಂದಿದ್ದಿಲ್ಲ ನಾನು. ನಿನ್ ಸುಟ್ಟಿ ಮಾಡಿದ್ನಲ್ಲ, ಹಂಗ ತಗೊಂಬಂದಿನಿ. ಹಂಗೆ ಐತಿ, ಹರಾಗತೈತಿ. ಬೋಲ್ ಬಾ ಸಬರ್ ಕರ್ನಾ ಬಾ, ಥೋಡಾ ಸಬರ್ ಕರ್ನಾ ಬಾ. ಇದು ಕಾಟನ್ ಅರಿಬಿ ಸರ್. ಇದು ರೇಷ್ಮೆ ಅರಿವಿ ಸಿಗ್ತೈತಿ ಹೈದ್ರಾಬಾದ್ನಾಗ, ತರಿಸಿ ಹೊಲ್ಸಿರ್ತೀವಿ ಅದನ್ನ. ಈ ಅರ್ಬಿನ ಇಷ್ಟು ಇಷ್ಟು ಬಾಕ್ಸ್ ತರಿಸಿರ್ತೀವಿ, ಒಂದ್ ನೂರು ಪೀಸ್. ನಿನಗೂ ಬೇಕಂದ್ರೆ ಹೇಳ, ತರಿಸ್ಕೊಡು. ನಿಮ್ಗೆ ಗ್ಲಾಸ್ ಇಲ್ರಿ? ಇದ್ರಾಗ ಕೊಡ್ರಿ, ಇದ್ರಾಗ ಕೊಡ್ರಿ, ಇದ್ರಾಗ ಕೊಡ್ರಿ. ಅರ್ಧ ಸಾಕ್ರಿ. ತಗೋರಿ ಸರ್. ಅದು ಮತ್ತೆ ಹಾಲು ಇದು ಹಾಕಿರಿ ನೀವು. ಸಕ್ರೆ ಕಮ್ಮಿ ಅಂದ್ರೆ ಹಿಂಗೆ ಮಾಡ್ತೀವಿ ನೋಡ್ರಿ ಚಾ. ಸಕ್ರೆ ಕಮ್ಮಿ. ಹಾಂ, ಚಾ ಕೊಡ್ಲಿ. ಮುಂಜಾನೆ ಬಂದಿಲ್ಲ ಮತ್ತೆ. ಏಳಕ್ಕೆ ಬಂದೀನಿ ಇವತ್ತು, ಏಳಕ್ಕೆ ಲೇಟಾಗಿ ಬಂದೀನಿ. ತಮ್ಮ ನಿಂಗೆ ಚಾ ಕೊಡ್ಲಿ. ಸಂಜೆ ಏಳು ಗಂಟೆಗೆ.
ನಮ್ಮ ಅಣ್ಣ ನಿನ್ನೆ ಮುಂಜಾನೆ ಅಂಗಡಿ ಬಂದ್ ಮಾಡ್ಯಾನ, ಇವತ್ತು ಅಂಗಡಿ ಬಂದ್ ಮಾಡ್ಯಾನ, ಈಗ ಅಂಗಡಿ ಚಾಲೂ ಮಾಡ್ಯಾನ ನೋಡ್ರಿ. ಮುಂಜಾನೆ ಎದಕ್ಕೆ ಬಂದ್ ಮಾಡಿದೆ ಅಂತ ಕೇಳೋಣ ಬರ್ರಿ. ಅಣ್ಣ, ಮುಂಜಾನೆ ಅಂಗಡಿ ಎದಕ್ಕೆ ಬಂದ್ ಮಾಡಿದಾನ?
ಏನಪ್ಪಾಜಿ?
ಮುಂಜಾನೆ ಅಂಗಡಿ ಬಂದ್ ಮಾಡಿದ
ಅಂಗಡಿ ಬಂದೀನಿ, ಏಳುವರೆಗೆ ಬಂದೀನಿ ಸರ್.
ನೋಡ್ರಿ. ಹಿಂಗ ಹಿಂಗ ಥಂಡ ಲೇಟಾಗಿ ಬಂದ್ರೆ ಹೆಂಗೆ ಮತ್ತೆ ಮಂದಿ ಹೆಂಗೆ ಬರ್ಬೇಕು?
ಲೇಟಾಗಿ ಬಂದೀನಿ ರೀ. ನಿನ್ನೆ ಕೊಂಡೆ ಆಗಿತ್ತು ರೇಷನ್ ಸಂಬಂಧ, ರೇಷನ್ ತರಕ್ ಹೋಗಿದ್ವಿ ರೀ.
ನಿನ್ನೆ ಬಂದ್ ಮಾಡಿರಿ ಅಂಗಡಿ ನೀವು, ಮತ್ತೆ ಹಿಂಗೆ ಮಾಡಿದ್ರೆ ಹೆಂಗೆ ನೀವು?
ಯಾಕಂತಂದ್ರೆ ಜೋಳ ಕೊಡಕತ್ತೀರಿ, ಕಮ್ಮನ್ ಜೋಳ. ಅದ್ರ ಸಂಬಂಧ ಹೋಗಿದ್ವಿ.
ಹಾಂ ಹಾಂ ಹಾಂ
ಮುಂಜಾನೆ ಚಂಜನ ಆಗೈತ್ರಿ ಅದು,
ನಿನ್ನೆ ಒಂದಿನ ಸುಟಿ ಮಾಡಿರಿ ಹಂಗಂದ್ರೆ
ಪೂರ್ತಿ ಸುಟ್ಟಿ ಆಗೈತಿ. ಮತ್ತೆ ಇವತ್ತ ಇದು ಮ್ಯಾಲ ಏನಾರ ಹಾಕ್ಬೇಕು ಸ್ಲ್ಯಾಬ್ ಗೀಬ್ ಅಂತ ಬಂದ್ರಿ.
ಎಲ್ಲ. ಮತ್ತೆ ಮಳೆ ಬಂದಂಗೆ ಹೆಂಗೆ ಈಗ?
ಮಳೆ ಬಂದ್ರೆ ಒಳಗೆ ಓಡ್ ಹೋಗುದ್ರಿ.
ಇಲ್ಲಿ ಒಳಗೆ ಎಷ್ಟು ಮಂದಿ ಹೋಗ್ತಾರ? ಒಳಗೆ ಇಲ್ಲಿ ಒಂದು ಹತ್ತು ಮಂದಿ ಹೋಗಂಗಿಲ್ಲ ಅದ್ರಾಗ.
ಎಷ್ಟು ಮಂದಿ ಓಡ್ ಮತ್ತೇನು ಹೆಂಗೈತಿ ನೋಡ್ರಿ ಫುಟ್ಪಾತ್ ವ್ಯವಹಾರ ಹಿಂಗಿರ್ತೈತಿ, ಏನ್ ಮಾಡ್ಬೇಕು.
ಹಾಂ, ನೀವು ನೀವು ಅಂಗಡಿ ತೆಗದಿಲ್ಲ ಅಂತ ಬಂದಿ ನೋಡಿ ನಾವು ಈಗ, ದೌಡ್ದಾಗ ಬಂದಿ ನಾವು ಈಗ.
ಈಗೆಲ್ಲ ಸಾಲಗಾರ ಬಂದಿದ್ರಿ
ಹೆಂಗೆ ಮಾಡ್ಬೇಕು ಈಗ?
ನಾ ಸ್ವಲ್ಪ ಹುಡುಗನ ಸಾಲಿಗೆ ಲೇಟ್ ಆಗಿ ಬಂದೇನ್ರಿ ಮುಂಜಾನೆ.
ಹೋ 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 ಹೆಂಗೆ ಮಾಡಿದ್ರಣ್ಣ ಮತ್ತೆ?
ಈ ಸಾಲಾಗೆಲ್ಲ ಲೋನ್ ಕಟ್ಟಿದ್ ನೋಡ್ರಿ, ಎರಡು ದಿವಸ ಗ್ಯಾಪ್ ಇತ್ತಲ್ಲ,
ಮತ್ತೆ ಏನು ಮಾಡ್ಬೇಕು ಮತ್ತೆ? ಕಟ್ಟಬೇಕಲ್ರಿ
ತಗೊಂಡಿರ್ತಾನ ಕಟ್ಟಬೇಕಲ್ಲ.
ಮತ್ತು ಅವ್ರು ಬಿಡಂಗಿಲ್ಲ ರೀ ನಮ್ಗೆ, ಬಿಡಂಗಿಲ್ಲ ರೀ ಅವ್ರು.
ಕಟ್ಲಕ್ ಬಿಡ್ತಾರ ಅವ್ರು, ಬಂದ್ ನಿಂದಿರ್ತಾರ, ಬಂದ್ ನಿಂತು ಹಿಂಗ್ ಮಾಡ್ತಾರ.
ಅಂಗಡಿಗೆ ಬಂದು ನಿಂದಿರ್ತಾರ, ಮನೆಗೂ ಬಂದು ನಿಂದಿರ್ತಾರೆ ಅವರು. ಏನು ರೀ ಮತ್ತೆ ಇವತ್ತೆಲ್ಲ ಖಾಲಿ ಖಾಲಿ ಐತಲ್ಲ?
ಈ ಬೆಳಗ್ಗೆ ಹಂಗೆ ರೀ ಬಂದ್ರೆ ಒಂದೊಂದ್ಸಲಿ ಎಲ್ರು ಮಾದ್ರ ಒಂದೊಂದು ಇಪ್ಪತ್ತ್ ಮೂರು ಜನ ಬರ್ತಾರೆ, ಹೋದ್ರ ಆ ಕಡೆ ಹೋಗ್ಬಿಡ್ತಾರೆ.
ಹೋ ಹೋ ಹಿಂಗೇನ್ರಿ ಇದು?
ಬಂದ್ರೆ ಭಾರತವನಿ ಹೋದ್ರೆ ಹೋಳಿವ್ನಿ.
ಹೋ ಹೋ ಹೋ
ಅದ್ರ ತಗಡು ಒಂದು ತೆಗ್ದಿವಿ, ಎಲ್ಲ ಬಯಲಾಗೈತಿ, ಅಂಗಡಿ ಐತೋ ಇಲ್ಲ, ಅಂಗಡಿ ಐತಿಲ್ಲ ಅಂತ ಹೊರಗೆ ಹೋಗಿ
ಹಾಂ, ನಾವು ಅದೇ ರೋಡ್ದಾಗ ಬಂದೀವಿ ನೋಡ್ರಿ. ಈಗ ಹೆಂಗೆ ಮಾಡೋದು ಅಂಗಡಿ?
ಚಲೋ ಮಾಡ್ರಿ ಲಾಗ್ ಚಲೋ ಮಾಡ್ರಿ. ಧನ್ಯವಾದ ನಿಮಗೆ.
ಇಲ್ರಿ, ನಿಮ್ಮ ಆಶೀರ್ವಾದ ಎಲ್ಲ, ನಿಮ್ಮ ಅಭಿಮಾನಿ ನಾವು, ದೊಡ್ಡ ಅಭಿಮಾನಿ ನಿಮ್ಗೆ.
ಓ ಮೈ ಗಾಡ್, ಬಲ್ಕಿರಿ ನೀರಾಗ ಬರ ಹಂಗಂದ್ರೆ.
ಸಾಕು ರೀ, ಎಷ್ಟು ಹೊಗಳಿದಿರಲ್ಲ ಸಾಕು.
ಬರ್ರಿ, ಐದು ರೂಪಾಯಿಗೆ ಒಂದು ಹದಿನೈದು ಕೊಡ್ತೇನೆ.
ನೋಡ್ರಿ ನಮ್ಮ ಅಣ್ಣ.
ಮತ್ತೆ ಹೆಂಗದಾವ ಈಗ ಬಸ್ ಸಿಗಲ್ಲ, ಕಡಿಮೆ ಆಗಿಲ್ಲ,
ಎಲ್ಲ ಕಡಿಮೆ ಆಗೈತ್ರಿ ಈಗ, ಎಲ್ಲ ಕಡಿಮೆ ನೋಡ್ರಿ.
ಕಡಿಮೆ ಆಗೈತಿ. ಪುಣ್ಯಕ್ಕೆ ಮಳೆ ಬಂದಿಲ್ಲಪ್ಪ, ನಾಳೆಗೆ ಏನಾರ ಮಾಡ್ಬೇಕು ಇದಕ್ಕೆ.
ಮಾಡ್ರಿ ಮಾಡ್ರಿ.
ಹಾಂ, ನಮ್ಮ ಸತೀಶ್ ಅವ್ರಿಗೆಲ್ಲ ಹೇಳಿದ್ವಿ, ಅವರು ಸ್ವಲ್ಪ ಬೇರೆ ಊರಾಗ ಕೆಲಸ ಹಿಡ್ದಾರಂತ, ಬಿಜಿ ಅದಾರಂತ.
ಹಾಂ,
ಹಂಗಾಗಿ ಏನು ಮಾಡ್ಬೇಕಾಗಲ್ಲ.
ಬಂತ ಮುಗೀತು ಇನ್ನೇನು. ಮಳೆಗಾಲ ಸ್ಟಾರ್ಟ್ ಆಗತ್ತೆ, ಜಲ್ದಿ ಜಲ್ದಿ ಮಾಡ್ಕೊಂಬಿಡ್ರಿ ಕೆಲಸ ನಿಮ್ದು.
ಒಂದು ತಾಡ್ಪಲ್ ಕಟ್ಬೇಕಂತ ಮಾಡೀವಿ, ಅದು ಗಾಳಿ ಹೆಂಗೈತಿ, ಗಾಳಿ ಹೆಂಗೈತಿ ಗೊತ್ತ, ಮ್ಯಾಕೆ ತಳ ಕುಂದಿರ್ತೈತಿ.
ಗಾಳಿ ಭಾಳ ಐತ್ರಿ ಈಗ, ಹಾರಿ ಹೋಗುತ್ತದ. ಸುಮ್ ತಗಡ್ ಹಾಕೋದು ಬೆಸ್ಟ್.
ಇಲ್ಲಾಂದ್ರ ಬ್ಯಾನರ್ ಟೈಪ್ ನೋಡ್ಬೇಕು, ಏನೋ ಒಟ್ಟು ಮಾಡ್ಬೇಕು, ಅದು ಸ್ವಲ್ಪ ಟೈಮ್ ತೊಗೊಂಡು ಮಾಡ್ತೀವಿ.
ಸುಮ್ಮ ತಗಡ್ ಹಾಕೋದು ಚಲೋ, ಬೆಸ್ಟ್.
ಆಗಲೊಬ್ರು ಅವ್ರ ಹೋಟೆಲಿಂದ ಆಗಲ್ಲ ಬಂದಿದ್ದೀರಿ, ಅವ್ರು ಹೇಳಿದ್ರು ನನ್ನ ಅನುಭವ ಪ್ರಕಾರ ಹೇಳ್ಬೇಕಂತ ತಮ್ಮ ನಿನ್ನ ಮೇಲೆ ಎಲ್ಲರ ಕಣ್ಣು ಐತಿ, ಈಗ ಎಲ್ಲ ತಗಸಾಕತ್ತಾರ ಅಂದ್ಮೇಲೆ ಏನು ಮಾಡಕ್ ಹೋಗ್ಬೇಡ ಸದ್ಯಕ್ಕೆ, ಒಂದು ವಾರ ತಣ್ಣಗೆ ಇದು ಬಿಡ ಅಂತಾರ ಅವ್ರು. ಹೆಂಗೆ ಮಾಡಂದಿ?
ಹಂಗೆ ಮಾಡ್ರಿ ಅವ್ರು ಹೆಂಗೆ ಆತಾರ.
ಹ್ಞೂ, ಆಮೇಲೆ ಆರಾಮಾಗಿ ಅದೇನಾಗುತ್ತೆ ಅದು ಸ್ವಲ್ಪ ಈಗ, ಯಾಕಂದ್ರೆ ನಿನ್ನ ಮೇಲೆಲ್ಲ ಎಲ್ಲರ ಕಣ್ಣ ಕಾಣಕತ್ತಿ ಅಂದಮೇಲೆ ಸ್ವಲ್ಪ ತಾಳ್ಮೆ ತಗೋ ಅಂತ ಅಂದ್ರೆ ಸದ್ಯಕ್ಕೆ ಏನು ಮಾಡಕ್ಕೆ ಹೋಗ್ಬೇಡ, ಅವ್ರಿಗೆ ಅದು ಖುಷಿ ಪಡ್ಲಿ ಅವರು.
ಹಾಂ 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 ಹಾಂ
ನಾ ತಾಗ್ಸೀವಿ ನೋಡು, ನಾ ಖುಷಿ ನೋಡು, ಅವ್ನು ಹೆಂಗಾದ್ರೆ ನಗ್ಬೇಕು ಅವ್ರು. ಅವ್ರು ಖುಷಿ ಪಟ್ಮೇಲೆ ಮತ್ತೆ ಚಲೋ ಮಾಡಕಂತ ಅಂತ ಅಂದಾರ.
ಹಾಂ ಹಾಂ.
ನನಗೆ ನೋಡ್ಬೇಕಾದ್ರೆ ಯಾವ್ದು
ಮತ್ತು ಹಿಂಗೆ ಗಾಳಿ ಎಲ್ಲ ಬೀಳುತ್ತಂದ್ರೆ ಮತ್ತೆ ಹೆಂಗೆ?
ಗ್ಯಾಸ್ ಎಲ್ಲ ಆರ್ತವಪ್ಪ, ಯಾವಾಗ ಬೇಕು ಅವ ಆರ್ತ ಗೊತ್ತಾಗಂಗಿಲ್ಲ.
ಮತ್ತೆ ಹಂಗೆ ನೋಡ್ರಿ ಈಗ ನೋಡಿರಿ, ಯಾವಾಗ ಬಂದಾಕೋ ಗೊತ್ತಾಗಲ್ಲ ರೀ ಗ್ಯಾಸ್ ಅನ್ನ.
ಹಿಂಗೆ
ಗಾಳಿ ಗಾಳಿಗೆ ಭಾಳ ಐತಿ ಈಗ. ಗಾಳಿ ಹೆಂಗೈತಂದ್ರೆ ಯಾವಾಗ ಗಾಳಿ ಬರುತ್ತೆ ಯಾವಾಗ ಮಳೆ ಬರುತ್ತೆ ಗೊತ್ತಾಗಲ್ಲ. ಅದ್ರಾಗ ತಗಡು ಅಂತ ತೆಗೆದು ಬಿಟ್ಟಾರೆ. ಏನು ಮಾಡೋದು ನೋಡಿರಿ.
ಬಿಸ್ಕೆಟ್ ಇಲ್ಲ, ಬಿಸ್ಕೆಟ್ ಖಾಲಿ ಆಗ್ಯಾವು, ಬಿಸ್ಕೆಟ್ ಒಂದು ತರಬೇಕು ಚಮ್
ತರಿಸ್ರಿ ಬಿಸ್ಕಿಟ್ ತರಿಸ್ರಿ. ಗಾಳಿಗೆಲ್ಲ ಹಿಂಗಾಗತ್ತೆ, ಏನು ಮಾಡೋದು ಈಗ ಅನ್ನಾರ. ಮತ್ತು ತಗಡು ಅಂತ ಹುಷಾರ. ಈಗ ಹೇಳ್ರಿ ಅಣ್ಣ ಹೆಂಗೆ
ನೋಡ್ಲಿ, ಈಗ ಹಿಂಗೆ ಹೊಡಿಬೇಕಾದ್ರೆ ಹಿಂಗೆ ಎತ್ತಾಗ ಹಾರಿ ಬಿಡ್ತೈತ್ರಿ. ನಮಗೆ ಹಿಂಗೆ ಮಾಡೋತನ ಸಮಾಧಾನ ಇರುದಿಲ್ಲ, ಸಕ್ರೆ ಕರಗುದಿಲ್ಲ. ಇವು ಎಲ್ಲ ಮ್ಯಾಗಿನ ಚಟ್ ತೆಗೆದು ಹಿಂಗಾಗೈತ್ರಿ ಬಾಳೆ. ಹುಡುಗರಿಗೆಲ್ಲ ಭಾಳ ಕಾಯಿಸಿ ಚಾ ಕೊಡ್ಬೇಕಾಗತ್ತೆ ನಾವು, ಪಾಪ ಅದರಿಂದ ಎಮರ್ಜೆನ್ಸಿ ಬಂದಿರ್ತಾರೆ ಚಾ ಕುಡ್ದು ಹೋಗ್ಬೇಕಂತ ಹೇಳಿ. ಬಾವ್ಲಿ ಇಲ್ಲಿ ನಮ್ಮನ್ನು ತೋರ್ತಾರ. ಮತ್ತೆ ಹಿಂಗೆ ಮಾಡೋದ್ನ ಆ ಕಡೆ ಈ ಕಡೆ ಚಲ್ತೈತ್ರಿ ಅದು ಗಾಳಿಗೆ. ಅದಕ್ಕೊಂದು ಸ್ಲ್ಯಾಬ್ ಹಾಕೊಡೋ ವ್ಯವಸ್ಥೆ ಮಾಡಿಸ್ರಿ ನಿಮ್ಮ ಎಮ್ ಎಲ್ ಎ ಹೇಳಿ ಸಾಹೇಬ್ರೆ.
ಹೇಳ್ತೇವೆ ರೀ. ಅಂಗಡಿನೇ ದೊಡ್ಡದು ಹಾಕಿಸ್ಬಿಡ್ತೀರ ನಿಮ್ಗೆ.
ಹಾಂ ಹೇಳಿ ಸರ್, ಮತ್ತೆ ಹೆಂಗೆ ಮಾಡ್ಬೇಕ್ರಿ ಈಗ? ಏನು ಹಾಕ್ಬೇಕು?
ಮುಂದ್ ನಿಮ್ಮ ಇವ್ರು ಮಾಡ್ತಾರಲ್ಲ ಹಂಗೆ ಮಾಡ್ಬೇಕು.
ಯಾರ?
ಇವ್ರು ಅಕ್ಕಾರ ಅಕ್ಕ ಮಾಡ್ತಾಳ ಹಂಗೆ ಮಾಡ್ಬೇಕು ನೀ.
ಹ್ಞೂ ಹ್ಞೂ ಮತ್ತು ನಾ ಹೆಂಗೆ ಮಾಡ್ತೀನಿ?
ಕ್ಯಾಮ್ರಾ ಬ್ಯಾಕ್ ಕ್ಯಾಮ್ರಾ ಮಾಡೋದು ಮಾಡ್ತೀನಿ, ಆಲ್ಮೋಸ್ಟ್ ಆಲ್ ಫ್ರಂಟ್ ಕ್ಯಾಮ್ರಾ ಮಾತಾಡಲ್ಲ.
ಫ್ರಂಟ್ ಇಡ್ ಮಾತಾಡ್ಬೇಕಾ? ಫ್ರಂಟ್ ಇಡ್ ಮಾಡೋಷ್ಟು ಮಾತಾಡೋಷ್ಟು ಧೈರ್ಯ ಅಷ್ಟು ಬೆಳೆದಿಲ್ಲ ನಾವು.
ಏ ನೀ ಏನು ಮಂದಿ ಮುಂದೆ ಮಾತಾಡ್ತಿ ಏನು?
ನಂಗೆ ಮತ್ತೆ ಬರಲ್ಲ ಆನ್ ಕ್ಯಾಮ್ರಾ. ಹಿಂಗೆ ಆಫ್ ಕ್ಯಾಮ್ರಾ ಬೇಕಾದಷ್ಟು ಮಾತಾಡ್ತೀನಿ, ಮಾಕಾಯಿ ಕ್ಯಾಮ್ರಾ ಹಿಡ್ದೆ ಅಂದ್ರೆ ಅದೊಂದು ಸಮಸ್ಯೆ.
ನೀನು ಮಂದಿ ಮುಂದೆ ಮಾತಾಡ್ತೀಯ, ನೀ ಒಬ್ಬನ ಮಾತಾಡ್ತಿರ್ತಿ ಇಲ್ಲೇ.
ಏನೋಪ್ಪ ಒಂಥರ ಮುಜುಗರ, ಇನ್ನೂ ಧೈರ್ಯ ಇಲ್ಲ ನಮ್ಗೆ.
ಏಳು ಸಾವಿರ ಏಳು ಸಾವಿರ ಮಂದಿ ಮಾತಾಡ್ತೀನಿ ಮಾತಾಡ್ತೀಯಪ್ಪ.
ಅದೇನಂತಾರಲ್ಲ
ಏಳು ಸಾವಿರ ಮಂದಿ ನೋಡ್ತಾರ, ಆದ್ರೆ ನೀನ್ ನೀ ಮಾತಾಡೋದು ಯಾರು ನೋಡ್ರಂಗಿಲ್ಲ ಲೈವ್.
ಹಂಗ ಸ್ಟೇಜ್ ಕರೇಜ್ ಅಂತಾರಲ್ಲ, ಇಲ್ಲ ನನಗಿನ್ನ. ಯಾಕಂದ್ರೆ ನಾವು ಸ್ಕೂಲ್ನಾಗೆಲ್ಲ ಸ್ಟೇಜ್ ಕರೇಜ್ ಹತ್ತಿಲ್ಲ, ಹಂಗಾಗಿ ನೀ ಮಾತಾಡು, ಈಗ ಮಾತಾಡು, ನೀ ಯಾವ ಥರ ಐತಿ.
ಏನ್ ಮಾತಾಡ ನೀನು ಹಿಂಗೆ ಹೇಳಿದ್ರೆ ನಾ ಒಮ್ಮೆ.
ನೋಡ್ರಿ ಇವ್ರು ನಮ್ದು ಮಿಮಿಕ್ರಿ ಮಾಡ್ರಿ ಇಷ್ಟೊತ್ತನ ನಾ ಮಾಡೋದನ್ನ ಕಾಲು ಎಳ್ಯಾಕತ್ತೇನ್ರಿ ಹಂಗೆ ಹಿಂಗೆ ಅಂತ ಹೇಳಿ. ಕ್ಯಾಮ್ರಾ ಮುಂದಿಡ್ ಮಾತಾಡ್ಬೇಕಂದ್ರೆ ಫ್ರಂಟ್ ಕ್ಯಾಮ್ರಾ ಮಾತಾಡೋ ನೀನು, ಯಾಕಂದ್ರೆ ಇವ್ರು ನಮ್ಮ ಅತಿಥಿ ಕಾಸ್ರಿ, ಇವ್ರು ಹಾಲು ಹಾಕ್ತಾರೆ ನಮ್ಮ ಅಂಗಡಿಗೆ, ಆರೋಗ್ಯ ಹಾಲು ಡೈರಿ ಅವ್ರಿಗೆ ಇರ್ತಾರು. ಬಂದ್ ನೋಡಿ ಹಿಂಗೆ ಮಾತಾಡ್ತೀನಿ. ಆಮೇಲೆ ನಾನು ಆಲ್ಮೋಸ್ಟ್ ನೀವು ನೋಡ್ತಿರಲ್ಲ, ಬ್ಯಾಕ್ ಕ್ಯಾಮ್ರಾ ಹಿಡ್ದ ಮಾತಾಡ್ತಿರ್ತೀನಿ, ಫ್ರಂಟ್ ಕ್ಯಾಮ್ರಾ ಒಳಗೆ ಮಾತು ಅಷ್ಟು ಕರೆಕ್ಟಾಗಿ ಬರಂಗಿಲ್ಲ, ಅಂಜಿಕೆ ಅಂಜಿಕೆ ಬರ್ತೈತಿ. ಅಕ್ಕ ಹೆಂಗೆ ಮಾಡ್ತಾಳೆ ಹಂಗೆ ಮಾತಾಡ ಅಂತ ಹೇಳಾಕತ್ತೇನ್ರಿ ಇವ. ಮಾತಾಡ ಹೆಂಗಿರುತ್ತೆ ನಮ್ಮ ಲಾಗ್ ಚಲೋ ಇರ್ತೈತಿ, ಚಲೋ ಇರ್ತೈತಿ.
ಹಿಂಗ ಕಂಟಿನ್ಯೂ ಮಾಡೋಣ ಅಕ್ಕ, ನೀವು ರಾಜಿ ರೀ, ಹಿಂಗ ನಿಮ್ದು ಮುಂದೆ ಹೋಗ್ಲಿ ಎಲ್ಲ.
ಹ್ಞೂ
ನಿಮ್ಮ ಜರ್ನಿ ಹಿಂಗ ಮುಂದೆ ಹೋಗ್ಲಿ, ಕಂಟಿನ್ಯೂ ಆಗಲಿ. ಇಬ್ರು ಒಂದಾರಿ, ರಾಜಿ ಆರಿ, ಆಲ್ಮೋಸ್ಟ್ ಅಲ್ಲಿ ಚಲೋ ರೀ ಆಲ್ಮೋಸ್ಟ್.
ಹ್ಞೂ
ಅಷ್ಟೇ, ಮತ್ತೇನಿಲ್ಲ. ನೀವು ಒಂದಾದ್ರೆ ವಿಡಿಯೋ ಚಲೋ ಬರ್ತಾವು, ಯಾಕಂದ್ರೆ ವಿಡಿಯೋ ಅಷ್ಟೊಂದು ಚಲೋ ಬರಲ್ಲ.
ಓಹೋ, ಅಂದ್ರೆ ಇಬ್ರು ಒಂದಂಗೆ ಮಾಡಿದ್ರೆ ಇಡ ಚಲೋ ಬರ್ತಾವ.
ಹ್ಮ್
ಆಗುಮಲ್ಲ ಆದಷ್ಟು ಬೇಗ. ಹಾಂ ಹೇಳಪ್ಪ, ಜಸ್ಟ್ ಈ ಕಡೆ ಮತ್ತೆ ಈ ಕಡೆ ಮತ್ತೆ. ಹಾಂ, ನಾಳೆ ಸ್ಲ್ಯಾಬ್ ಸ್ಲ್ಯಾಬ್ ಹಾಕ್ಸಾಕತ್ತೀವಿ ರೀ, ಮೆಜರ್ಮೆಂಟ್ ತೊಗೊಳಕ್ಕೆ ಬಂದಾರ. ಸ್ಲ್ಯಾಬ್ ಎಬ್ಬಿಸ್ಬಿಡುದು ಈಗ ಒಮ್ಮಗಲೇ ತಗಡ ಬಿಡೋಲ್ರಿ ಸ್ಲ್ಯಾಬ್ ಏನಾಗ್ತದೆ ಸುಮ್ಮನೆ ಅನ್ನತ್ತೀನಿ ರೀ. ಒಂದೇನೋ ಒಂದು ಮಾಡಾಕತ್ತೀವಿ ರೀ, ಹಾಕಿದ ಮೇಲೆ ತೋರಿಸ್ತೀವಿ ನಿಮಗೆ.
ಅಣ್ಣ ಒಂಬತ್ತೊಂಬತ್ತು
ಹೌದಪ್ಪ. ಹಾಂ
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಎಲ್ಲರೂ.
ಹಾಂ ನೋಡ್ರಿ, ಒಂಬತ್ತು ಗಂಟೆ ಆಯ್ತು, ಈಗ ಬಂದ್ ಮಾಡೋ ಸಮಯ. ಇಷ್ಟ ನೋಡ್ರಿ ನಮ್ಮ ಕಡೆಯಿಂದ ಲಾಗಲ್ಲಿ ಏನು ತೋರ್ಸೋಕೆ ಸಾಧ್ಯ, ಇಷ್ಟೇ ನಾವು ಕೆಲಸ ಮಾಡೋದು ತೋರಿಸ್ಬೋದು. ಇಷ್ಟ ಆಗದ ರೀ ಇವತ್ತು. ಈಗ ಹುಡುಗರೆಲ್ಲ ಬಂದಿದ್ದಿರ್ರಿ, ಅದು ನೋಡ್ಕೊಂಡು ಹೋಗ್ಯಾರ. ನೋಡ್ಬೇಕು ನಾಳೆ ಏನು ಮಾಡ್ತಾರ ಗೊತ್ತಿಲ್ಲ. ಮತ್ತು ನಾಳೆ ಸಿಗೋಣಂತ್ರಿ. ಮನೆಗೆ ಹೋದ್ಮೇಲೆ ಆದ್ರೆ ಮನೆಗೆ ಹೋದ್ರೆ ಆದ್ರೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್, ಇಲ್ಲ ಅಂತಂದ್ರೆ ಮತ್ತೆ ನಾಳೆಗೆ ಮತ್ತೆ ನೋಡೋಣಂತ್ರಿ ಏನಾಗುತ್ತೆ ನೆಕ್ಸ್ಟ್ ಡೇ. ಹಿಂಗೆ ಕಾಣತ್ತ ನೋಡ್ರಿ, ಅವರು ಆ್ಯಂಗಲ್ ತೊಗೊಂಡು ಹೋಗಿದ್ವಿ, ಆ್ಯಂಗಲ್ ನಮ್ಮವಲ್ರಿ ಬೇರೆದವರು, ಅವ್ರು ತೊಗೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ತೊಗೊಳಕ್ಕೆ ಹೋಗೋಕ್ಕೂ ಬಂದಿಲ್ಲ. ಚಾ ಖಾಲಿ ಆತು, ಇವ್ರು ಬಂದ್ರೆ ನೋಡಂತಡ್ರಿ ಚಾ ಅಷ್ಟೆ. ಕಾಕ ಬಡ ಬಡ ಬಾ, ಎಷ್ಟು ಚಾ? ಎರಡು ಮೂರ ಹಾಕದ, ಎರಡು ಹಾಕದ, ಕರೆಕ್ಟ್ ಎರಡು ಹಾಕದ್ ಬಾ. ನಿಲ್ಲಂಗಿಲ್ಲ, ಬಡ ಬಡ ತೊಗೋಬೇಕು, ಚಾ ಖಾಲಿ ಆಗುತ್ತೆ, ಅದಕ್ಕೆ ಲೈಟ್ ಆಫ್ ಮಾಡಿಬಿಡ್ತೀನಿ ನಾ ಈಗ. ಕಾಕ ಎಷ್ಟು ಚಾ? ಮೂರು ಚಾ ರೀ ಕೊಡ್ತಾರೆ ಅಂದ್ಬಿಡ್ರಿ, ಚೇಂಜ್ ಇಲ್ಲ ನನ್ನ ಕಡೆ. ಅಯ್ಯೋ ಚಾ ಖಾಲಿ ಆತ್ರಿ. ಮತ್ತೆ ಇವ್ರು ನಾಲ್ಕು ಜನ ಬಂದ್ರು, ಏನಂತಾರೆ ನೋಡೋಣ್ರಿ. ಓ ಎರಡು ರೂಪಾಯಿ ಚಾ ಖಾಲಿ ಆತ್ರಿ. ಕರಿ ಸೋಸ್ಲ್ಯಾ? ಕರಿದೈತಿ, ಕರಿ ಸೋಸ್ಲಿ ಒಟ್ಟು ಬೇಕೀಗ. ಒಂದು ನಿಮಿಷ ತಡ್ರಿ. ಈಗ ನೋಡ್ರಿ ಕರಿ ಚಾನ ಸೋಸ್ಕೊಡ್ತೀನಿ ಸಕ್ಕರೆ ಹಾಕಿದ್ದಕ್ಕೆ. ಹಾಲಿಂದೆಲ್ಲ ಖಾಲಿ ಆತ್ ಚಾ ಈಗ. ನೋಡ್ರಿ ಗಿರಾಕಿಗಳಿಗೆ ಬೇಜಾರಾಗ್ಬಾರ್ದು ಅಂತೇಳಿ ಈಗ ಹೊಳ್ಳಿ ಕರಿ ಚಾ ಮಾಡ್ಕೊಡತ್ತೀನಿ. ನಿಮ್ಮ ಸ್ವಲ್ಪ ಮಾಡತ್ತೀನಿ ನೋಡ್ರಿ ಈಗ. ಮತ್ತು ಮನೆಗೆ ಹೊಂಟ್ರಿ, ಇವು ದಿನ ಎಷ್ಟೊತ್ತಿಗೆ ಬರೋರ್ರಿ, ಲೇಟ್ ಮಾಡಿಬಿಟ್ರಿ. ನೋಡಿ ದಾರಿ ನೋಡಿ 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 ಒಂಬತ್ತು ಹತ್ತು ಆತ, ಹಂಗೆ ತೆಗ್ದಿದ್ದೆ. ಹಾಂ ಹಾಂ ಮೂರು ನಾಲ್ಕು ರೀ.
ನಮ್ಮದು ಕರಿ ಚಾ ರೆಡಿ ಆಯ್ತು.
ರೆಡಿ ಮಾಡ್ಯಾರ ಇದು.
ಕೊಯ್ ಕುಡ್ರಿ, ನಾ ನಿಮ್ಮ ಸಂಬಂಧ ಕಾಸಿನಿ. ಮತ್ತೆ
ಏ ಲಿಂಬು ಬೇಕಾ ನಿನಗೆ?
ಲಿಂಬು ತೊಗೊಂಬರ್ರಿ ಹೋಗಿಲ್ಲ ನೋಡ್ರಿ. ಹತ್ತು ಗಂಟೆ ಆಯ್ತು. ಟೈಮ್ ತೋರಿಸಿ ಅಭ್ಯಾಸ ಹಂಗೆ ಟೈಮ್ ಟು ಟೈಮ್ ಕೆಲಸ ಮಾಡ್ತೀವಿ ನಾವು. ಇವು ನಿನ್ನೆ ರೇಷನ್ ರೀ, ಒಂದೇ ಚೀಲದಾಗ ಮೂವತ್ತು ಕೆ ಜಿ ಅಕ್ಕಿ ಹಿಡಿಲಿಲ್ಲ, ಎರಡು ಕೆ ಜಿ ಎರಡು ಚೀಲ ಅಕ್ಕಿ, ಒಂದು ಚೀಲ ಜೋಳ. ಯಾವಾಗ ಶೇರ್ ಮಾಡ್ಬೇಕ್ರಿ, ಹಂಗೆ ಉಳ್ದವು. ಇದು ನಮ್ಮ ಹುಡುಗ ನೋಡ್ರಿ, ಏನು ಮನೆ ಐತದ?
ಪೆನ್ಸಿಲ್.
ಪೆನ್ಸಿಲ್ ಆ ಥರ ಐತಲ್ಲ,
ಇವತ್ತು ಮ್ಯಾಮ್ ಕೊಡ್ತಾರ.
ನಿಂಗೆ ಒಬ್ಬಂಗೆ ಕೊಟ್ರೆ ಎಲ್ಲರಿಗೂ ಕೊಟ್ರ?
ಎಲ್ರೂ ಕೊಡ್ತಾರ. ಇದು ಏನ ಫುಲ್ ಖಾಲಿ ಆತಂದ್ರ ಒಲಿ ಇದು ಹಿಂಗ್ ತಕೊಂಡ್ ಹಿಂಗ್ ಹಾಕೊಳೋದು.
ಹಾಂ, ಕಲರ್ ಕಲರ್ ಪೆನ್ಸಿಲ್.
ಹ್ಮ್
ಹ್ಞೂ ತೊಗೊಂಡು ತೋರ್ಸು. ಆ ಪೆನ್ ಥರ ಐತಲ್ಲ ಮನೆ ಸೇಮ್.
ಪೆನ್ ತಲೆ.
ಹಾಂ, ಈಗ ನೋಡ್ರಿ ನಾವು ಮನೆ ತೆಗ ಎಲ್ಲರಿಗೂ ಅವ್ರ ಸ್ಕೂಲ್ ಏನೋ ಕೊಟ್ರಂತ ಪೆನ್ಸಿಲ್. ನಿನ್ಗೆ ಒಬ್ಬಂಗೆ ಕೊಟ್ಟಿಲ್ಲ, ಇಲ್ಲ ಎಲ್ಲರೂ ಕೊಟ್ರ?
ಎಲ್ರೂ ಕೊಡ್ತಾರ.
ಏನು ಗಿಫ್ಟ್ ಕೊಟ್ರೆ ಏನೆಲ್ಲ ಮಕ್ಕಳಿಗೆ ಹಂಗಂದ್ರೆ ಏನೋ ಗೊತ್ತಿಲ್ಲ. ಹ್ಞೂ ನೋಡ್ರಿ ಪಲಾವ್ ಮಧ್ಯಾಹ್ನ ಶಿಸ್ತು ಹೊಡೆದ್ಬಿಟ್ಟು ಮಸ್ತ್ ಆಗಿತ್ತು ಪಲಾವ್.
ಎದಕ್ಕ?
ಯಾಕಂದ್ರೆ ಎಲ್ಲ ತರಕಾರಿ ಫ್ರೆಶ್ ಇತ್ತಲ್ರಿ, ಹಾಗಾಗಿ ಚಲೋತ್ನಾಗ ಮನಸ್ಸು ಕೊಟ್ಟು ಮಾಡಿದ್ನ ಸ್ವಲ್ಪ ಚಲೋ ಆತು. ಆಮೇಲೆ ನಿನ್ನೆ ಒಳಗೆ ಒಂದಿಬ್ರು ಶಿಷ್ಯ ಕಮೆಂಟ್ ಹಾಕಿರಿ, ಅಣ್ಣ ದಿನ ರೈಸ್ ತಿನ್ಬೇಡ್ರಿ, ಸಜ್ಕ ಅದು ಮಾಡ್ಕೊಂಡು ತಿನ್ನಿರಿ ಅಂತ ಹೇಳಿರಿ. ಹಾಗಾಗಿ ನಾನು ಇವತ್ತು ನನ್ನ ನೆನಪಾಯಿದ್ರಿ ಕರೆನ ಬರೀ ಅನ್ನ ಸಾಂಬಾರು, ಇಲ್ಲದಂದ್ರೆ ಹೊರಗಿನ ಒಂದು ದಿವಸ ವೈಟ್ ರೈಸ್ ಮಾಡೋದು, ಚಪಾತಿ ಪಲ್ಯ ತರೋದಾಕಿತ್ತು, ಇಲ್ಲದಂದ್ರೆ ಸಾಂಬಾರು ಪಲ್ಯ ತೊಗೊಂಬಂದು ಮುಗಿಸ್ತಿದ್ನಿ. ಇವತ್ತು ನೀವು ಹೇಳಿರಂತೆ ಗಂಜಿ ಮಾಡ್ಕೊಂಡೆ ನೋಡ್ರಿ. ಸಜ್ಕ ಮತ್ತು ಕುದಿಸ್ ಕುದಿಸ್ಕೊಂತ ಲೇಟ್ ಆಗತ್ತೆ ಅದು. ಗಂಜಿ ಆದರೆ ಬಿಸಿನೀರು ಹಿಡಿದು ಸ್ವಲ್ಪ ಹಿಟ್ಟು ಕಲಸಿ ಹಾಕಿದ್ರೆ ಒಂದು ಐದು ನಿಮಿಷ ಮುಗಿದಿದ್ದು ಕೆಲಸ. ಹಾಗಾಗಿ ಗಂಜಿ ಮಾಡ್ಕೊಂಡು ನೋಡ್ರಿ. ಬಾ ಮನೆ ಮಜ್ಜಿಗೆ ಮಾಡಿಲ್ರಿ ಇದನ್ನು, ಮೊಸರು ಸ್ವಲ್ಪ ಸುಡಾತೈತಿ, ಮೊಸರು ಹಾಕೊಂಡು ಸ್ಪೂನ್ ತೊಗೊಂಬ ಮನೆ ಒಂದು ಸ್ಪೂನ್ಲೇ ಕೈಲೇ
ಇ- ಇಲ್ಲ, ಕಪ್ನಾಗ ಹಾಕು.
ಕಪ್ನ್ಯಾಗ ಕೊಡ್ಬೇಕಾ? ಅವ್ನು ಕಪ್ನ್ಯಾಗ ಅಂತೀರಿ, ಕಪ್ನ್ಯಾಗ ಹಾಕಿ ಕೊಡ್ತೀನಿ, ಅವ್ನು ಕುಡಿತಾನು. ಹಿಂಗೆ ನಡೆದ ನೋಡ್ರಿ ನಮ್ಮ ಜೀವನ. ಈಗಲಾಗ ಇವತ್ತು ಹಾಕ್ತೀನೋ ನಾಳೆ ಹಾಕ್ತೀನೋ ಗೊತ್ತಿಲ್ಲ ರೀ, ಯಾಕಂದ್ರೆ ಎಡಿಟ್ ಮಾಡೋಕ್ಕೂ ಅಲ್ಲಿ ಇಲ್ಲಿ ಕೆಲಸ ಮಾಡಿ ಬೇಜಾರಾಗೈತಿ. ಒಂದು ದಿವ್ಸ ಗ್ಯಾಪ್ ಕೊಡೋರು ಕೊಡ್ತೀನಿ ಅದು, ಯಾಕಂದ್ರೆ ಅದು ಎಲ್ಲದಕ್ಕೂ ಟೈಮ್ ಬೇಕಲ್ಲ ರೀ, ಟೈಮ್ ಕೊಡಬೇಕಲ್ಲ ನಾನು. ಇಲ್ಲಾಂದ್ರೆ ಹಿಂದಿಲ್ ಮುಂದೆ ಮುಂದಿಲ್ ಹಿಂದಾಗಿ ಅವು ನೋಡೋಕೆ ಇಂಟ್ರೆಸ್ಟ್ ಇರೋಂಗಿಲ್ಲ. ಹಾಗಾಗಿ ಸ್ವಲ್ಪ ಲಕ್ಷ್ಯ ಕೊಟ್ಟು ಮಾಡಾಕತ್ತೀನಿ. ನೀವು ಭಾಳ ಸಪೋರ್ಟ್ ಮಾಡಾಕತ್ತೀರಿ, ಹಿಂಗೆ ಸಪೋರ್ಟ್ ಮಾಡಿರಿ. ಬರೋರು ಯಾವಾಗ ಬರ್ತಾರ ಗೊತ್ತಿಲ್ಲ, ಬರಲಿ ರೀ. ಈಗ ಊಟ ಮಾಡ್ತೀರಿ, ಟೈಮ್ ಆಗೈತೆ. ನಮ್ಮ ಮನೆದೆಲ್ಲ ಹೋ ಹಾಂ ನೋಡಿರಿ, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ.
ಲೈಕ್ ಸಬ್ಸ್ಕ್ರೈಬ್ ಮಾಡ್ರಿ.
ನಮ್ಮ ಮನೆತಂದೆಲ್ಲ ಹೋಮ್ವರ್ಕ್ ಮುಗಿಸ್ಯಾನ್ರಿ. ಈಗ ನಾವು ಊಟ ಮಾಡಿ ಮಕ್ಕೋತೀವಿ, ಮತ್ತು ಮುಂಜಾನೆ ಸಿಗೋಣ ರೀ. ಸಾಡೆ
ಎತ್ತ.
ತೋರಿ ಮಿನಿಟ್ ಆರು ಐವತ್ತು ನೋಡ್ರಿ. ಇವತ್ತು ಆರು ಗಂಟೆಗೆ ಬಂದು ಅಂಗಡಿ ಚಾಲೂ ಮಾಡಿದ್ನಿ, ಚಾಗಿ ರೆಡಿ ಮಾಡೋಣ ಅಂದ್ರೆ ಆರು ಐವತ್ತು ಎರಡು ಆತು. ಬೆಳಗ್ಗೆ ನೋಡ್ರಿ ಶಾಂತ ಐತಿ, ಆ ಸೌಂಡ್ ಇರಲ್ಲ ನಮ್ಮ ಅಂಗಡಿ ಹತ್ರ. ಲೇಟ್ ಆದಮೇಲೆ ಟಕ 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 ಆಟೋ ಸೌಂಡು, ಗಾಡಿಗಳ ಸೌಂಡು. ಯಾಕಂದ್ರೆ ಗಾಡಿ ಕಮ್ಮಿ ಆದ್ರೆ ಮುಂಜಾನೆ ಶಾಂತವಾಗಿರ್ತೈತಿ. ಹೊತ್ತಾದ್ಮೇಲೆ ಸಿಕ್ಕಾಪಟ್ಟೆ ಸೌಂಡ್, ಏನು ಮಾತಾಡಿದ್ರೆ ಕೇಳಿಸಲ್ಲ.
ಇದೊಂದು ನೋಡ್ರಿ, ಗ್ಯಾಸ್ ಖಾಲಿ ಆಗಿ ಬರುತ್ತಲ್ಲ ರೀ, ಲಾಸ್ಟಿಗೆ ಇರುತ್ತಲ್ಲ ಲಾಸ್ಟ್ ಮೂಮೆಂಟಲ್ಲಿ ಇನ್ನೊಂದು ಅರ್ಧ ಕೆ ಜಿ ಹಿಂಗೆ ತಳದಾಗ ಸಿಲಿಂಡ್ರ್ ಗ್ಯಾಸ್ ಒಳಗೆ ಉಳಿದಾಗ ಈ ಥರ ಕಪ್ಪಾಗೋದು ಬಿಡ್ತಾರೆ. ಉರಿ ಕಪ್ಪು ಕಪ್ಪು ಬರ್ತೈತಿ. ಈಗ ಕಟ್ಟಿಗೆ ಒಲೆ ಸೌದೆ ಒಲೆ ಅಂತ ಅಲ್ರಿ, ಆ ಥರ ಮನ್ಯಾಗ ಒಲೆ ಹಚ್ದಾಗ ಆಗಿರ್ತದಲ್ಲ ರೀ, ಆ ಟೈಪ್ ಕರ್ರಗೆ ಆಗತ್ತವ್ರು. ಗ್ಯಾಸ್ ಒಳಗೆ ಏನು ಮಿಸ್ಟೇಕ್ ಮಾಡಾಕತ್ತಾರ, ಏನು ಮಿಕ್ಸ್ ಮಾಡಾಕತ್ತಾರೋ ಗೊತ್ತಿಲ್ಲ. ಖಾಲಿ ಆಗುವಾಗ ಮಾತ್ರ ಹಿಂಗೆ ಬರುತ್ತೆ ರೀ. ಮತ್ತು ಹೊಸ ಗ್ಯಾಸ್ ಹಚ್ದಾಗ ಹಿಂಗೇನು ಬಂದಿರಂಗಿಲ್ಲ ರೀ. ಈಗೇನು ಗ್ಯಾಸ್ ಇನ್ನೇನು ಒಂದು ತಾಸು ಎರಡು ತಾಸಿಗೆ ಖಾಲಿ ಆಗುತ್ತೆ ಅನ್ನುವಾಗ ಈ ಥರ ಕರ್ರಗೆ ಹೊಗೆ ಬರತದ ನೋಡ್ರಿ. ಇದ್ರ ಬಗ್ಗೆ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ನನ್ನ ಅಂಗಡಿ ಒಳಗೆ ಜಸ್ಟ್ ಈಗ ಸಣ್ಣ ಗ್ಯಾಸ್ ಖಾಲಿ ಆಗಿತ್ತು, ಖಾಲಿ ಆತು. ಖಾಲಿ ಆಗೋ ಹೊತ್ನಾಗ ನಮ್ಗೆ ಇದೇ ಸಿಗ್ನಲ್ ರೀ, ಈ ಗ್ಯಾಸ್ ಕರ್ರಾಗ ಬರತದ ಖಾಲಿ ಆಗೈತೆ ಅಂತ ಅರ್ಥ. ಕರೆಕ್ಟ್ ಒಂದು ಗಂಟೆ ಆತು, ರಣ ರಣ ಬಿಸಿಲು ಹೊಡ್ಯಾಕತೈತಿ. ಇದಕ್ಕೀಗ ಒಂದು ತಾಡ್ಪಲ್ ತೊಗೊಂಬಂದ್ರಿ ನಿನ್ನೆನ. ಅವ್ರನ್ನ ನಿನ್ನೆ ಮೆಜರ್ಮೆಂಟ್ ತೊಗೊಂಡು ಹೋದವ್ರು ಬಂದಿಲ್ಲ ರೀ. ನೋಡ್ರಿ ಹಂಗೈತಿ, ರಣ ರಣ ಬಿಸಿಲ ನಿಲ್ಬೇಕು. ಹಾಗಾಗಿ ಇವತ್ತು ಒಂದು ತಾಡ್ಪಲ್ ತೊಗೊಂಬಂದ್ರೆ ಅದನ್ನ ಕಟ್ಕೊಂತೇನೆ ರೀ ಎಮರ್ಜೆನ್ಸಿ. ಆಮೇಲೆ ಏನಾಗುತ್ತೆ ಅಂದ್ರೆ ಇಲ್ಲಿ ಗಾಳಿನೇ ಭಾಳ ಬಂದ್ಬಿಡ್ತದೆ ರೀ. ಗಾಳಿ ಭಾಳ ಬಂದು ಬಂದು ಗ್ಯಾಸ್ ಜಲ್ದಿ ಖಾಲಿ ಆತ್ರಿ ಇವತ್ತು. ಇವಾಗ ಗ್ಯಾಸ್ ಎಂಟು ಹತ್ತು ದಿವಸ ಬರೋ ಗ್ಯಾಸ್ ಐದು ದಿವ್ಸಕ್ಕೆ ಖಾಲಿ ಆಗೈತೆ ರೀ ಕರೆಕ್ಟ್. ಅಂದ್ರೆ ಎಷ್ಟು ಲಾಸ್ ಐತೆ ನೋಡಿರಿ. ಈ ಕಡೆಯಿಂದ ಹಿಂಗೆ ಗಾಳಿ ಬರುತ್ತೆ ರೀ, ಈ ಕಡೆಯಿಂದನೇ ಹಿಂಗೆ ಗಾಳಿ ಬರ್ತೈತಿ. ಹಾಗಾಗಿ ಇದು ಬಿಟ್ಟಿದ್ದು ಬಿಟ್ಟು ಹಾಳಿ ಕಟ್ತೀನಿ ರೀ. ಆದಷ್ಟು ಸ್ವಲ್ಪ ಮತ್ತೆ ಚಾಟ್ ಆಗುತ್ತೆ. ಈ ಕಡೆ ರಟ್ಟಿ ಗಿಟ್ಟಿ ಇಂಥವೆಲ್ಲ ತರಿಸ್ಬೇಕು ರೀ, ಇವು ತಗಡಿನ ಮಾಡಿಸ್ಬೇಕು ಈ ಕಡೆ ರೋಡ್. ಚೇಂಜ್ ಇಲ್ಲ ರೀ ಅಂಕಲ್?
ಚೇಂಜ್ ಇಲ್ಲ.
ಕೊಡ್ತೇನೆ. ಯಾರ್ಯಾರು ಹುಡುಗರು ಕರೆಸಿ ಒಂದು ತಾಡ್ಪಲ್ ತಂದೀನಿ ರೀ, ತೋರಿಸ್ತೀನಿ ನಿಮ್ಗೆ ಆ ತಾಡ್ಪತ್ರಿ ಕಟ್ತೇನೆ ರೀ. ಮತ್ತು ಎಷ್ಟೋ ಅನುಕೂಲ ಆಕೈತಿ.
ಅಣ್ಣ ನೋಡ್ರಿ, ಮಳಿ ಬಂದ್ರೆ ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಅದಕ್ಕೆ ಹಿಂಗಾಗಿ ಅಂಗಡಿಗೆ ಚಾಟ್ ಮಾಡಾತನ, ಕಟ್ಟಾಕತ್ತನ, ಎಮರ್ಜೆನ್ಸಿ ಮಾಡಾತನ ಈಗ ತಾತ್ಕಾಲಿಕವಾಗಿ.
ಎಮರ್ಜೆನ್ಸಿ
ಮುಂದೆ ಏನಾರ ಒಂದು ಮಾಡ್ತಾನ ದೊಡ್ಡದಾಗಿ.
ಪ್ಲ್ಯಾನ್ ಮಾಡ್ತಾ
ಇದು ಇದೇನು ಪ್ಲ್ಯಾನಿಂಗ್ ಇಲ್ಲ, ಹಂಗೆ ಸುಮ್ಮ ಎಮರ್ಜೆನ್ಸಿ ಮಾಡಾತನ.
ಆಗಲ್ಲಿ ಮಳೆ ಬಂದ್ಬಿಡು ಸ್ವಲ್ಪ ಎಲ್ಲ ನೀರು ಸಕ್ಕರೆ ಸಿಡಿತಪ್ಪ.
ಹ್ಞೂ ಆಗಲೇ ಮಳೆ ಬಂತಂತ್ರಿ, ಎಲ್ಲ ನೀರು ಅಂಗಡ್ಯಾಗ ಬಿದ್ದು ಹಿಂಗಾಗಿ ಇದು ತಾಡ್ಪತ್ರಿ ಕಟ್ಟಾತನ.
ಕಟ್ಟಿ ಬರ ಅಂದ್ರೆ ಇವ್ರು ಹಿಡ್ಕೊಂಡು ಕ್ಯಾಮ್ರಾ ಹಿಡ್ಕೊಂಡು ನಿಂತು ಬಿಡ್ತಾರಪ್ಪ ಹುಡುಗರು.
ಹೌದು, ನಮ್ಮ ಕೆಲಸ ಇರ್ತಾವೆ, ಇವನ್ ಕೆಲ್ಸಕ್ಕಂತ ನಾವು ಟೈಮ್ ಇಟ್ಟಿರಂಗಿಲ್ಲ. ಮುಂಚೆ ಹೇಳ್ಬೇಕು ನಮಗೆ, ಅಂದ್ರೆ ಬರ್ತೀವಿ ನಾವು.
ಅಡ್ವಾನ್ಸ್ ಬುಕ್ ಮಾಡ್ಬೇಕಾ ನಿಮ್ಗೆ?
ಹಾಂ.
ಬರ್ರಿ ಈಗ ಅಲ್ಲೇ ನಮ್ಮ ಹುಡುಗರು ಕರ್ಸಿ ಬರಾಕತ್ತಾವ. ಚಲೋ ಮಾಡಿಲ್ಲ ಹೇಳ್ರಿ.
ಚಾಟ್ ಮಾಡ್ಕೊಂಡು ನಮ್ಮ ಗಿರಾಕಿಗೆ ಏನು ಮಾಡ್ಬೇಕು?
ನಾ ಆರಾಮ್ ಇರ್ಬೇಕು, ನಾ ಆರಾಮಿದ್ರೆ ನೀವು ಇರ್ತೀರಿ.
ಗಿರಾಕಿಗೆ ಮೊದಲು ಆರಾಮ್ ಮಾಡ್ಬೇಕು, ಆಮ್ಯಾಗ ನೀನು ಎಲ್ಲ ಇದು ಮಾಡ್ಬೇಕು.
ತಗೋ ಹಿಡ್ಕೊ ಹಂಗ ಕಾಡಿಬೇಡಿ ಪ್ರೀತಿ ಮಾಡಲಿ ಗೆಳತಿ ನಾನಿಲ್ಲ.
ಒಬ್ರು ಆಗಂಗಿಲ್ಲ.
ಅಷ್ಟೇ ನಮ್ಮ ಪೂರ್ಯಾಗ ಸಾಕು. ಇದು ಟೆಂಪ್ರರಿ ಸರ್, ಮತ್ತೆ ಲಾಂಗ್ ಟೈಮ್ ಅದನ್ನ ಬೇರೆ ಮಾಡೋದೈತಿ.
ಅಲ್ಲಿ ಹಿಂದ್ ಬರಂಗಿಲ್ಲ ಇದು.
ಅದಕ್ಕೆ ಅಲ್ಲಿ ನೋಡಿ ಮಾಡ್ತೀನಿ. ಗೊತ್ತೈತಿ ಹೆಂಗ್ ಮಾಡ್ತೀವಿ ನೋಡ್ರಿ.
ಹಾಯ್ ಫ್ರೆಂಡ್ಸ್, ನೋಡ್ರಿ ನಮ್ಮ ಮನೋನ್ನ ಎರಡು ದಿನ ಆತು ಬಿಸಿಲು ಬೀಳೋ ಸಂಬಂಧ ಫುಲ್ಲು ಬ್ಲ್ಯಾಕ್ ಆಗ್ಬಿಟ್ಟಿದ್ದೆ. ಈಗ ಬೆಳ್ಳಾಗ್ಬೇಕಂತಂದು ಏನೇನೋ ಪ್ರಿಪ್ರೇಷನ್ ಮಾಡತ್ತಾವ ನೋಡ್ರಿ. ಫುಲ್ ಹಾಳಿ ಕಟ್ಟವತಾನೆ ಬಿಸಿಲು ಬರ್.
ಸಾಕು ಸಾಕು, ಜಾಸ್ತಿ ಹಿಡಿಬೇಡ. ಹಾಂ ಬಿಡು. ನೋಡ್ರಿ, ಈಗ ಇಷ್ಟು ಕಟ್ಟಿದ್ವಿ, ಇಷ್ಟ ಇಷ್ಟು ಚಾಟ್ ಆತ್ರಿ. ಮಳೆ ಹಿಂಗೆ ಬಂದ ಸಿಗ್ತೈತಲ್ಲ ನೀರು, ಇಷ್ಟ ಅಂತ ಅನುಕೂಲ ಆಗೈತಿ. ಈಗ ಅವು ಏನಾಗೋದಾಗುತ್ತೋ ಏನಾಗೋದಾಗುತ್ತೋ ನೋಡೋಣ್ರಿ. ಇನ್ನ ಪೆಂಡಿಂಗ್ ಅಲ್ಲಿ ಕೆಲಸ ಕೆಲಸ ತಿಂತಿಲ್ಪ ನಾ ಮಾತಾಡೋದು ಕೆಲಸ ಮುಗಿಸ್ಕೊಂಡು. ಹಾಂ ಅವರಿ ಕೊಡ್ತಾರಂತ್ರಿ. ಈಟಾಗ್ಯದ ನೋಡ್ರಿ. ಒಂದು ಸಣ್ಣ ಹಾಳಿ ಅವಾಗ ಇಷ್ಟ ಕಟ್ಕೊಂಡಿದ್ವಿ ನಾವು, ಕೊಡಿಲ್ಲ. ಈ ಟೈಪ್ ಕಟ್ಕೊಂಡಿದ್ವಿ ರೀ ಅವಾಗ ಎಂಟತ್ತು ವರ್ಷ. ಇಷ್ಟ ಆಗಿದೆ ನನ್ನ ಪೂರ್ತಿ ಅಷ್ಟ. ಜನ ಏನಾರು ಬಂದ್ರೆ ಒಳಗೆ ಕಳ್ಸೋದು. ಹಾಗಾಗಿ ಇಲ್ಲಿ ಮುಂದಂತೂ ಕಟ್ಟಿದ್ದೆ ಕಾಣಿಸೋದು ಇಲ್ರಿ, ನಿಂದು ಕಟ್ಟಿವಿ ಅಂತ ಕಾಣಿಸೋದಿಲ್ಲ. ಹಿಂಗೆ ಮ್ಯಾಲ ಅದ. ಏನೋ ಸ್ವಲ್ಪ ದೊಡ್ಡ ಹಳೆ ಆಗ್ಬೇಕಿತ್ತು. ಇದು ಐದು ಒಂಬತ್ತು ಇದೆ ಆಟ ಅಂದರು. ಹತ್ತು ಬೈ ಹತ್ತು ಆಗ್ಬೇಕು ಬ್ರೋ ಇದಕ್ಕೆ. ಹಾಂ, ಹತ್ತು ಬೈ ಹತ್ತು ಆತಂದ್ರೆ ಮುಂದೆ ಇಲ್ಲಿ ತಗೋ ಬರ್ತೈತಿ. ಅದಕ್ಕೊಂದು ಬ್ಯಾನರ್ ಗಿನರ್ ಆಗಲಿ ಏನಾರ ಒಂದು ಕಟೌಟ್ ಮಾಡಿಸಿ ಬಿದಿರ ಕಟ್ಟಿ ಹಂಚೋಕ್ ಮಾಡ್ಬೇಕದು. ಇಲ್ಲಂತಂದ್ರೆ ಸುಮ್ಮನೆ ಅಲ್ಲೊಂದು ಅಲ್ಲೊಂದು ಸೀಟ್ ಆಗೋಣ ಅಂತ ಹೇಳ್ಯಾರ ನಿನ್ನೆ ನಮ್ಮ ಬ್ರದರ್ಸ್. ನೋಡೋಣ ಏನಾಗುತ್ತೆ. ಸದ್ಯಕ್ಕೆ ಮಾತ್ರ ಇಟ್ಟು ಮಾಡ್ಕೊಂಡು ನೋಡ್ರಿ. ನೋಡ್ರಿ, ಅಂಗಡಿ ಕೆಲಸ ಅಂತೂ ಅಲ್ಲಿಗೆ ಬಂದಿರ್ತದ. ಅಲ್ಲಿಗೆ ಆಗಿದೆ ಎಷ್ಟು ಮಾಡಬೇಕಿತ್ತು ಅಷ್ಟು ಮಾಡೀನಿ. ಈಗ ನಮ್ಮ ಸಂಸಾರ ವಿಷಯಕ್ಕೆ ಬಂದ್ರೆ ಆ ವಿಷಯ ಒಳಗೆ ತಪ್ಪು ನಂದು ಅದ ರೀ. ನೀವೆಲ್ಲರೂ ಕಮೆಂಟ್ ಹಾಕಿರಿ, ಒಬ್ರಲ್ಲ ಒಬ್ಬರು ಸರ್ಕೊಂಡು ಏನಂತಾರೆ ಹೊಂದ್ಕೊಂಡು ಹೋದ್ರನ ಸಂಸಾರ, ಒಬ್ರೊಬ್ರು ತಲೆ ಬಾಗಬೇಕಂತೇಳಿ. ಅದು ನಿಜ ರೀ, ನೀವು ಹೇಳಿದ್ದು ಸರಿ ಅದ. ನಾನು ಅವತ್ತು ಒಂದು ದಿವ್ಸ ಹೋಗಿದ್ಲು, ಮರುದಿವ್ಸ ಅವ್ರು ಹೋಗಿ ಮರುದಿವ್ಸ ನಾನು ಏನೋ ಯಾಕಿರಲಿ ಇದ್ರ ಇದ್ರ ಮಾತಾಡಿ ಕಡೆ ಅಟ್ಲೀಸ್ಟ್ ಒಂದು ಹೊಡೆದಾದರೂ ನಾವು ಕರೆಕ್ಟಾಗಿ ಇದ್ರ ಇದ್ರ ಮಾತಾಡ್ಕೊಂಡು ಕರ್ಕೊಂಡು ಬಂದಿದ್ರೆ ಇಷ್ಟ ಆಗ್ತಾನೆ ಇರಲಿಲ್ಲ. ಯಾವುದೇ ಜಗಳ ಆಗಲಿ ಕಲಹಗಳಾಗಲಿ ಅವು ಒಂದೇ ದಿನದಾಗ ಮುಗಿದ್ಬಿಡ್ಬೇಕು ರೀ. ಭಾಳ ದಿನ ಹೋದ್ರೆ ಮನಸ್ತಾಪಗಳು ಭಾಳ ಆಗ್ತವೆ, ಮನುಷ್ಯನ ಮನಸ್ಸು ಭಾಳ ದೂರ ಆಗಿಬಿಡ್ತೈತಿ. ಕಲಹಗಳು ಜಾಸ್ತಿ ಆಗ್ತಾ ಹೋಗ್ತಾವೆ ರೀ. ಟೈಮ್ ಕೊಡಬಾರ್ದು ಅಂತ ನನಗೆ ಭಾಳ ಲೇಟಾಗಿ ಅರ್ಥ ಆತು. ಹಾಗಾಗಿ ಗಂಡ ಹೆಂಡತಿ ನಡುವೆ ಮಕ್ಕಳು ಬಡವಾದ್ರ ಅಂಥೇಳಿ ಆ ಥರ ಆಗಬಾರ್ದು ಅಂಥೇಳಿ ಮಕ್ಕಳ ಸಲುವಾಗಾರ ನಾವು ಸೋಲಬೇಕಾಗ್ತೈತಿ. ಸೋಲಬೇಕಲ್ರಿ, ಸೋಲಬೇಕಾಗ್ತೈತಲ್ರಿ, ಸೋಲಬೇಕ್ರಿ. ಇಲ್ಲತ್ತಂದ್ರೆ ಜೀವನ ನಮ್ಗೆ ಎಷ್ಟು ತಡ ಆಗ್ತದೆ ಅಷ್ಟು ನಮ್ಗೆ ನಷ್ಟ ಐತಿ, ಬೇರೆ ಯಾರಿಗೂ ನಷ್ಟ ಆಗೋದಿಲ್ಲ. ಹಾಗಾಗಿ ನಮ್ಮ ಅತ್ತೆಯವ್ರು ಏನೇ ಏನಿದ್ರು ಇಲ್ಲಿ ಮಾತಾಡೋಕು, ಅಲ್ಲಿ ಕೂತ್ಕೊಂಡ್ರೆ ಕೆಲಸ ಆಗೋದಿಲ್ಲ ಅಂತ ಹೇಳ್ಯಾರ ರೀ. ಹಾಗಾಗಿ ಹೊಂಟೀನಿ ನೋಡ್ರಿ. ಬೇರೆದ್ರ ಕುಂತು ಮಾತಾಡಿ ಮುಗಿಸ್ಕೋಬೇಕ್ರಿ. ಅದನ್ನೆಲ್ಲ ಮುಗಿಸ್ಕೋಬೇಕಂತ ಮುಗಿಸಿ ಕರ್ಕೊಂಬರಕ್ಕೆ ಹೊಂಟೀನಿ ನೋಡ್ರಿ.